ಕೇರಳದ ತಿರುವನಂತಪುರಂ ರೈಲ್ವೆ ಸ್ಟೇಷನ್ ಒಬ್ಬ ವಯಸ್ಸಾದ ಭಿಕ್ಷುಕಿ ಅಲ್ಲಿನ ಜನರನ್ನು ಭಿಕ್ಷೆ ಕೇಳುತ್ತಾ ಸಿಕ್ಕಿದ್ದನ್ನ ತಿಂದು ಜೀವನವನ್ನ ಸಾಗಿಸುತ್ತಿದ್ಲು. ಗುಂಗುರು ಕೂದಲು, ಅಲ್ಲಲ್ಲೇ ಹರಿದು ಹೋದ ಹಳೆ ಸೀರೆ ಉಟ್ಟು ಅಲ್ಲೇ ಒಂದು ಮೂಲೆಯಲ್ಲಿ ಒಂದು ಮರದ ಕೆಳಗೆ ಕೂತ್ಕೊಂಡು ಜೀವನವನ್ನ ನಡೆಸುತ್ತಿದ್ದಳು. ಅಲ್ಲೇ ಭಿಕ್ಷೆ ಕೇಳುತ್ತಾ ಅಲ್ಲೇ ಊಟ ಮಾಡಿಕೊಂಡು ಅಲ್ಲಿಯೇ ಮಲಗುತ್ತಿದ್ದಳು. ಸ್ನಾನ ಮಾಡಿ ಕೆಲವು ತಿಂಗಳುಗಳೇ ಆಗಿರುತ್ತದೆ. ಇನ್ನು ಆಕೆ ಹತ್ತಿರ ಬಂದರೆ ಸಾಕು, ವಾಸನೆ ತಡೆಯಲಾರದೆ ಜನರು ಬೈತಾ ಇದ್ರು. ಇನ್ನು ಕೆಲವರಂತೂ ಹೊಡಿತಿದ್ರು ಕೂಡ. ಆದರೆ ಇವರು ಯಾರು ಎಂದು ಅಲ್ಲಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಇನ್ನು ಒಂದು ದಿನ ಇದ್ದಕ್ಕಿದ್ದಂತೆಯೇ ಅಲ್ಲಿನ I A S ಅಧಿಕಾರಿ ಇವರಿಗೋಸ್ಕರ ಇಳಿದು ಬಂದು ಮಾಡಿದ ಈ ಕೆಲಸ ಇಡೀ ದೇಶವೇ ಶಬಾಷ್ ಎನ್ನುತ್ತಿದೆ. ಅಸಲಿಗೆ ಅಲ್ಲಿ ನಡೆದಿದ್ದಾದ್ರೂ ಏನು ಎಂದು ನೋಡಿದರೆ ಒಂದು ಕ್ಷಣ ನಿಮ್ಮ ಮನಸ್ಸು ಕೂಡ ಕರಗುತ್ತದೆ. ಇನ್ನು ಇಂತಹ ಅದ್ಭುತ ವಿಚಾರಗಳನ್ನು ನಿಮ್ಮ ಮುಂದೆ ತರುವುದಕ್ಕೆ ಪ್ರಯತ್ನ ಪಟ್ಟ ನನಗೆ ಒಂದು ಮೆಚ್ಚುಗೆ ಅಂದರೆ ಒಂದೇ ಒಂದು ಲೈಕ್ ತಪ್ಪದೇ ಮಾಡ್ತೀರಲ್ವಾ? ಒಂದು ದಿನ ವಿದ್ಯಾ ಎಂಬುವ ಹುಡುಗಿ ತನ್ನ ಸ್ನೇಹಿತೆಯನ್ನು ಮೀಟ್ ಆಗಲು ರೈಲ್ವೆ ಸ್ಟೇಷನ್ಗೆ ಬಂದಳು. ಇನ್ನು ಸ್ನೇಹಿತೆಗಾಗಿ ಕಾಯುತ್ತಿದ್ದ ವಿದ್ಯಾ ಅಲ್ಲೇ ಪಕ್ಕದಲ್ಲೇ ಮರದ ಕೆಳಗೆ ಕೂತಿದ್ದ ಭಿಕ್ಷುಕಿಯನ್ನು ನೋಡಿದಳು. ಆಕೆ ಆಹಾರಕ್ಕೋಸ್ಕರ ಪ್ರತಿಯೊಬ್ಬರನ್ನು ಬೇಡುತ್ತಿದ್ದಳು. ಆದರೆ ಯಾರೊಬ್ಬರೂ ಕೂಡ ಸಹಾಯವನ್ನು ಮಾಡಲು ಮುಂದಾಗಲಿಲ್ಲ. ಇದನ್ನೇ ನೋಡುತ್ತಾ ಕುಳಿತಿದ್ದ ವಿದ್ಯಾ ಅಲ್ಲೇ ಚಿತ್ರಾನ್ನವನ್ನು ಮಾರುತ್ತಿದ್ದ ಹುಡುಗನ ಬಳಿ ಹೋಗಿ ಒಂದು ಪ್ಯಾಕೆಟ್ ಚಿತ್ರಾನ್ನವನ್ನು ಕಟ್ಟಿಸಿಕೊಂಡು ಆ ಭಿಕ್ಷುಕಿಗೆ ನೀಡಿದಳು. ಆಗ ಹಿಂದೆ ಮುಂದೆ ನೋಡದೆ ಆ ಭಿಕ್ಷುಕಿ ಅದನ್ನು ಗಬಗಬನೆ ತಿಂದಳು. ಆಕೆ ಅಷ್ಟು ಹಸಿದಿದ್ದನ್ನು ಕಂಡು ವಿದ್ಯಾಳ ಕಣ್ಣು ಒದ್ದೆಯಾಯಿತು ಮತ್ತು ಕೂಡಲೇ ಒಂದು ನೀರಿನ ಬಾಟಲ್ನ ಸಹ ಆ ಭಿಕ್ಷುಕಿಗೆ ತಂದು ನೀಡಿದಳು. ಮತ್ತು ಊಟ ನೀಡಿದ ವಿದ್ಯಾಳಿಗೆ, ನಿನ್ನನ್ನು ದೇವರು ನೂರು ಕಾಲ ಚೆನ್ನಾಗಿಟ್ಟಿರಲಿ ಮಗಳೇ ಎಂದು ಹರಿಸಿದಳು. ಇನ್ನು ಆ ಭಿಕ್ಷುಕಿಯ ಪಕ್ಕದಲ್ಲಿ ನ್ಯೂಸ್ ಪೇಪರ್ಗಳು ಒಂದರ ಮೇಲೆ ಒಂದಂತೆ ಜೋಡಿಸಿ ಇಟ್ಟಿರೋ ಹಾಗೆ ಕಾಣಿಸಿತು ಮತ್ತು ಮತ್ತೊಂದು ಕಡೆ ಒಂದು ಗೋಣಿಚೀಲದಲ್ಲಿ ಬಟ್ಟೆಗಳು ಕಾಣಿಸಿತು ಮತ್ತು ಹಳೆಯ ಪುಸ್ತಕಗಳು ಹಾಗೂ ಪೆನ್ಗಳು ಕಂಡವು. ಇದನ್ನು ನೋಡಿ ಅಚ್ಚರಿಯಿಂದ ವಿದ್ಯಾ ಒಂದು ಪ್ರಶ್ನೆಯನ್ನ ಕೇಳಿದಳು. ಅಮ್ಮ, ನೀವು ಯಾರು? ನಿಮ್ಮ ಹೆಸರೇನು? ಮತ್ತು ನಿಮ್ಮ ಬಳಿ ಇಷ್ಟೊಂದು ಬುಕ್ ಮತ್ತು ಪೆನ್ಗಳು ಯಾಕಿವೆ ಎಂದು ಕೇಳುತ್ತಾಳೆ. ಆಗ ನನ್ನ ಹೆಸರು ವಲ್ಸಾ ಎಂದರು. ನಿನಗೆ ಸಂಬಂಧಿಕರು ಕುಟುಂಬಸ್ಥರು ಯಾರೂ ಇಲ್ವಾ ಎಂದು ಪ್ರಶ್ನಿಸಿದಳು ವಿದ್ಯಾ. ಆಗ ಮಹಿಳೆ, ಇದ್ದಾರೆ ತಾಯಿ, ಆದರೆ ನಾನು ಕೆಲಸ ಮಾಡೋದಿಲ್ವಲ್ಲ, ಅದಕ್ಕೆ ನನ್ನ ಮಕ್ಕಳು ನನ್ನನ್ನು ಬಿಟ್ಟು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಹಲವು ವರ್ಷಗಳ ಕಾಲ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡಿ ರಿಟೈರ್ ಆಗಿದ್ದೇನೆ. ಅದಕ್ಕಾಗಿಯೇ ನನ್ನ ಬಳಿ ಈ ಹಳೆಯ ಪುಸ್ತಕಗಳಿವೆ ಎಂದಳು. ಆಗ ವಿದ್ಯಾ ಒಂದು ಕ್ಷಣ ಶಾಕ್ ಆದಳು. ಏಕೆಂದರೆ ಸಾವಿರಾರು ಮಕ್ಕಳಿಗೆ ಪಾಠ ಹೇಳಿಕೊಟ್ಟ ಮಹಿಳೆಗೆ ಇವತ್ತು ಈ ಪರಿಸ್ಥಿತಿ ಎಂದು.
ಮತ್ತು ಆ ಮಹಿಳೆಯ ಬಳಿ ತಾನು ಸ್ಕೂಲ್ ಟೀಚರ್ ಆಗಿದ್ದ ಒಂದು ಸ್ಕೂಲ್ ಫೋಟೋನ ತೋರಿಸಿದ್ರು. ಕೂಡಲೇ ವಿದ್ಯಾಗೆ ಏನ್ ಮಾಡ್ಬೇಕೋ ತಿಳಿಯದೆ ತನ್ನ ಫೋನ್ ತೆಗೆದುಕೊಂಡು ಆ ಮಹಿಳೆಯ ಫೋಟೋ, ಮಕ್ಕಳೊಂದಿಗೆ ಇದ್ದ ಫೋಟೋ ಎರಡನ್ನೂ ತೆಗೆದು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದಳು. ನಿಮ್ಮಲ್ಲಿ ಯಾರಾದರೂ ಈ ಮಹಿಳೆಯನ್ನು ತನ್ನ ಕುಟುಂಬಸ್ಥರೊಂದಿಗೆ ಸೇರಲು ಸಹಾಯ ಮಾಡಿರಿ ಎಂದು. ಆದರೆ ಆ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಕೆಲವೇ ದಿನಗಳಲ್ಲಿ ಲಕ್ಷಾಂತರ ಜನರು ಆ ಫೋಟೋವನ್ನು ನೋಡಿದರು. ಆ ಲಕ್ಷಾಂತರ ಜನರಲ್ಲಿ ಈ ಮಹಿಳೆಯ ಸ್ಟೂಡೆಂಟ್ಸ್ ಕೂಡ ಇದ್ದರು. ಅದರಲ್ಲಿ ಅದೇ ಜಿಲ್ಲೆಯ ಕಲೆಕ್ಟರ್ ಆಗಿದ್ದ ದಿವ್ಯಾ ಎಸ್ ಅಯ್ಯರ್ ಕೂಡ ಈ ಮಹಿಳೆಯ ಸ್ಟೂಡೆಂಟ್ ಆಗಿದ್ದರು. ಕೂಡಲೇ ಒಂದು ಕ್ಷಣ ಕೂಡ ಹಿಂದೆ ಮುಂದೆ ನೋಡದೆ ಆ ಮಹಿಳೆಯ ಬಳಿ ಬಂದು ಆಕೆಯನ್ನು ಮೀಟ್ ಮಾಡಿದರು. ಆಗ ದಿವ್ಯಾ ಮಾನಸಿಕವಾಗಿ ನೊಂದರು. ಎಂತಹ ಸಮಾಜದಲ್ಲಿ ನಾವಿದ್ದೀವಿ ಎಂದು ನೊಂದರು. ಆ ಮಹಿಳೆಯನ್ನು ಮೀಟ್ ಮಾಡಿದ ಕಲೆಕ್ಟರ್ ಅನ್ನು ನೋಡಿ ಅಲ್ಲಿನ ಸುತ್ತಮುತ್ತಲಿನ ಜನ ಕೂಡ ಶಾಕ್ ಆದ್ರು. ಕೂಡಲೇ ಆ ಮಹಿಳೆಯ ಕುಟುಂಬಸ್ಥರ ವಿಳಾಸವನ್ನು ತಿಳಿದುಕೊಂಡು ಅವರ ಕುಟುಂಬಸ್ಥರೊಂದಿಗೆ ಸೇರಿಸಿದರು. ಅಷ್ಟೇ ಅಲ್ಲದೆ ಆ ಮಹಿಳೆಗೆ ಪ್ರತಿ ತಿಂಗಳು ಪೆನ್ಷನ್ ಬರುವಂತೆ ಕೂಡ ಮಾಡಿಕೊಟ್ಟರು. ಮತ್ತು ಪ್ರತಿ ಹದಿನೈದು ದಿನಕ್ಕೆ ಅಥವಾ ಒಂದು ತಿಂಗಳಿಗೊಮ್ಮೆ ನಾನು ನಮ್ಮ ಟೀಚರ್ ಅನ್ನು ನೋಡಲು ಮನೆಗೆ ಬರುತ್ತೇನೆ, ಅವರು ಇಲ್ಲಿ ಕಾಣಿಸದೇ ಇದ್ರೆ ಅಥವಾ ನೀವು ಅವರಿಗೆ ಹಿಂಸೆ ಕೊಟ್ಟರೆ ನಿಮ್ಮನ್ನು ಜೈಲ್ಗೆ ಹಾಕಿಸ್ಬಿಡ್ತೀನಿ ಎಂದು ಮಗ ಮತ್ತು ಸೊಸೆಗೆ ವಾರ್ನಿಂಗ್ ನೀಡಿ ದಿವ್ಯಾ ಅಯ್ಯರ್ ಅಲ್ಲಿಂದ ಹೊರಟರು. ಇವರ ಈ ಕತೆ ಈಗ ದೇಶಾದ್ಯಂತ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಇಂತಹ ಒಳ್ಳೆ I A S ಮತ್ತು I P S ಅಧಿಕಾರಿಗಳಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಸೂಪರ್ ಮೇಡಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.